ಸರ್ಚ್ ವಾರೆಂಟ್ ಇದ್ರೂ ಸಹ ಮುಡಾ ಮೇಲೆ ಯಾಕೆ ದಾಳಿಯಾಗಿಲ್ಲ? ಮುಡಾ ತನಿಖೆ ಬಗ್ಗೆ ಬಿಜೆಪಿ ಶಾಸಕ ಶ್ರೀವತ್ಸ ಸಹ ಅನುಮಾನ ವ್ಯಕ್ತಪಡಿಸಿದ್ದಾರೆ. ನನ್ನ ಆರೋಪಕ್ಕೆ ಲೋಕಾಯುಕ್ತ ಟಿಪ್ಪಣಿಯೇ ಸಾಕ್ಷಿ ಅಂತ ಹೇಳ್ತಿದ್ದಾರೆ. ಅಧಿಕಾರಿಗಳು ದಾಖಲೆಯನ್ನ ಯಾಕೆ ತೆಗೆದುಕೊಂಡು ಹೋದ್ರು? ಮುಡಾ ಕಚೇರಿಗೆ ಸಚಿವ ಭೈರತಿ ಸುರೇಶ್ ಯಾಕೆ ಬಂದ್ರು? ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗಿಲ್ಲ ಅಂತ ಶ್ರೀವತ್ಸ ಹೇಳಿದ್ದಾರೆ.
ಪದೇ ಪದೇ ಬಂದು ಹೋಗ್ತಾರೆ, ರಾತ್ರಿ ಬರ್ತಾರೆ, ಬೆಳಗ್ಗೆನೂ ಬರ್ತಾರೆ ಲೋಕಾಯುಕ್ತ ಕಚೇರಿಗೆ. ಏನು ಸೂಚಿಸುತ್ತೆ ಸರ್ ಅದು?
ಅದೇ ತನಿಖೆ ಹಳ್ಳ ಹಿಡಿತಾ ಇದೆ ಅಂತ. ಇದ್ರ ಕೊನೆಗೆ ನಾವು ಒಂದು ಬಾಟಮ್ ಲೈನ್ ಏನು ಅಂದರೆ, ತನಿಖೆ ಹಳ್ಳ ಹಿಡಿತಾ ಇದೆ, ಲೋಕಾಯುಕ್ತದ ಕೈಲಿ ಆಗ್ತಾ ಇಲ್ಲ. ನಾವು ನೋಡ್ತಾ ಇದ್ದೀವಿ ಲೋಕಾಯುಕ್ತ ಹೆಂಗೆ ನಡ್ಕೋತಿದ್ದಾರೆ ಅಂತ. ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ ಕೈಯಲ್ಲಿ ತನಿಖೆ ಮಾಡಿಸ್ತಾ ಇರುವಂಥ ಸಂದರ್ಭದಲ್ಲಿ ಇವ್ರನ್ನು ಹೆಚ್ಚು ಏನು ಕ್ರಿಯಾಶೀಲವಾಗಿ ಚೆನ್ನಾಗಿ ಮಾಡಬೇಕಾಗಿತ್ತು, ಇಡೀ ರಾಜ್ಯಕ್ಕೆ ಮಾದರಿ ಆಗಂಗೆ. ಅಂದರೆ ಲೋಕಾಯುಕ್ತ ಅಂದರೆ ಇದು ಇಷ್ಟು ಕಳಪೆ ಅಂತ ಗೊತ್ತೇ ಇರಲಿಲ್ಲ ನಮಗೆ. ಆ ರೀತಿಯಲ್ಲಿ ಆರೋಪ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಭೇಟಿ ಆಗ್ಬೋದು, ನೋಟಿಸ್ ಇಲ್ಲದೆ ಭೇಟಿ ಆಗ್ಬೋದು, ತನಿಖಾಧಿಕಾರಿನ ಯಾವ ಹಂತದಲ್ಲಿ ಬೇಕಾದ್ರೂ ಭೇಟಿ ಆಗ್ಬೋದು. ಏನಿದ್ರ ಅರ್ಥ ಹಂಗಂದ್ರೆ ದೂರುದಾರರು ಮತ್ತೊಬ್ಬರು ಭೇಟಿ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಟೈಮ್ ತಗೋಬೇಕು, ಅಪಾಯಿಂಟ್ಮೆಂಟ್ ತಗೋಬೇಕು. ಆರೋಪಿ ಸ್ಥಾನದಲ್ಲಿರೋರು ಯಾವಾಗ ಬೇಕಾದ್ರೂ ಭೇಟಿ ಮಾಡ್ಬೋದು. ಈ ಪರಿಸ್ಥಿತಿ ಲೋಕಾಯುಕ್ತ ಅಧಪತನಕ್ಕೆ ಕಾರಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.